ಟು ಪಲ್ಲವಿ ಫ್ಯಾಷನ್. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಸ್ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಶೋ ಮಾಡ್ತಿರೋದು ಒಂದು ರೀಸ್ಟಾಕ್ ವಿಡಿಯೋ ಅಂತಲೇ ಹೇಳ್ಬೋದು. ಈ ಒಂದು ಅವಲಕ್ಕಿ ಚೈನ್ಗಳು ಯಾರೆಲ್ಲ ಕೇಳ್ತಾ ಇದ್ರಿ, ಈಗ ಸ್ಟಾಕ್ ಬಂದಿದೆ. ಸ್ಟಾಕ್ ಬಂದಿದೆ ಅಂದರೆ ಒಂದು ಫಿಫ್ಟಿ ಪೀಸಸಲ್ಲಿ ಅಷ್ಟೇ ಸ್ಟಾಕ್ ಬಂದಿರೋ ಅಂಥದ್ದು. ಎಸ್, ನೀವೇನು ನೋಡ್ತಿದ್ದೀರಾ, ಈ ಥರ ಪೆಂಡೆಂಟ್ಗಳು ಪಂಚಲೋಹ ಮೋಕಾಕ್ಸಿ ಮಾಡ್ಸಿರೋ ಅಂತ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಬೈ ಮಾಡ್ತಿದ್ದೀರಾ. ನಿಮ್ಮ ಸಪೋರ್ಟ್ಸ್ ಅದೇ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ತಾ, ಇದು ಎರಡೆಳೆ ಮತ್ತು ಮೂರೆಳೆ ಮತ್ತು ಸಿಂಗಲ್ ಎಳೆ ಮೂರೂ ಥರದ್ದು ಕೂಡ ನಿಮಗೆ ನಾವು ಮಾಡ್ಕೊಡ್ತೀವಿ, ಕಸ್ಟಮೈಸ್ ಮಾಡ್ತೀವಿ. ಯಾಕಂತಂದರೆ ಪೆಂಡೆಂಟ್ ಎಲ್ಲ ಇಲ್ಲಿಲ್ಲೇ ಇದೆ ಮತ್ತು ರಾ ಮೆಟೀರಿಯಲ್ಸ್ಗಳು ಕೂಡ ಸ್ಟಾಕ್ ಬಂದಿದೆ. ಸೊ ನಿಮಗೆ ಎರಡೆಳೆ ಬೇಕಂದರೆ ಎರಡೆಳೆ ಮಾಡ್ಕೊಡ್ತೀವಿ, ಮೂರೆಳೆ ಬೇಕಂದರೆ ಮೂರೆಳೆನೂ ಕೂಡ ಮಾಡ್ಕೊಡ್ತೀವಿ. ಇದು ನಿಮಗೆ ಮೋಕ್ಗಳಿರುತ್ತೆ, ಈ ಥರ ಬ್ಯೂಟಿಫುಲ್ ಆಗಿರೋ ಅಂಥ ಮೋಕ್ಗಳು ಅಂತಲೇ ಹೇಳ್ಬೋದು. ಎಸ್, ನೋಡ್ತಾ ಇದ್ದೀರಲ್ಲ, ಒಂದೊಂದು ಒಂದೊಂದು ಡಿಫ್ರೆಂಟ್ ಆಗಿದೆ. ಅದೇ ರೀತಿಯಾಗಿ ನಿಮಗೆ ಎರಡೆಳೆಯಲ್ಲಿ ಸದ್ಯಕ್ಕೆ ಈಗ ಅಟ್ಯಾಚ್ ಮಾಡಿದ್ರೆ ತುಂಬ ಜನ ಮೂರೆಳೆ ಕೇಳ್ತಾ ಇರೋದ್ರಿಂದ ಅದನ್ನೇ ಜಾಸ್ತಿ ಅಟ್ಯಾಚ್ ಮಾಡಿಸ್ತಾ ಇರೋ ಅಂಥದ್ದು. ಸೊ ಈ ಥರದ ಜ್ಯುವೆಲ್ರಿಗಳು ನಿಮಗೂ ಬೇಕು ಅಂತ ಹೇಳಿದರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಒಂದು ಪರ್ಟಿಕ್ಯುಲರ್ಲಾಗಿ ಈ ಒಂದು ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಬೈ ಮಾಡ್ತಾ ಇದ್ದೀರಾ. ಸೊ ಇದು ಪೆಂಡೆಂಟ್ಗಳೆಲ್ಲ ಲಕ್ಷ್ಮಿ ಇದ್ರಲ್ಲಿ ಹಾಕ್ ಹಾಕ್ಸಿದ್ದೀವಿ ಜಾಸ್ತಿ ಅಂತ ಹೇಳಿದ್ರೆ ಲಕ್ಷ್ಮಿನಲ್ಲಿ ಜಾಸ್ತಿ ಹಾಕ್ತಾ ಇರೋದ್ರಿಂದ, ಕೇಳ್ತಾ ಇರೋದ್ರಿಂದ ಅದನ್ನೇ ಜಾಸ್ತಿ ಹಾಕ್ತಾ ಇರೋ ಅಂಥದ್ದು. ಇನ್ನು ಎರಡೆಳೆಯಲ್ಲಿ ಇನ್ನೂ ಅಟ್ಯಾಚ್ ಮಾಡಿಲ್ಲ, ಎರಡೆಳೆಯಲ್ಲಿ ಅಟ್ಯಾಚ್ ಮಾಡಬೇಕು ನಾವು. ಸೊ ಮೋಕ್ಗಳಿದೆ, ಅಟ್ಯಾಚ್ ಮಾಡಿಕೊಡ್ತೀವಿ. ನೀವು ಇಲ್ಲೇ ಬಂದು ಸೆಲೆಕ್ಟ್ ಮಾಡಿದ್ರೆ ಮೋಕ್ಗಳೆಲ್ಲ ನಾವು ಅಲ್ಲೇ ಇಮಿಡಿಯೇಟ್ಲಿ ಮಾಡಿಕೊಡೋ ಅಂಥದ್ದು. ಸೊ ಈ ಥರದ್ದು ಜ್ಯುವೆಲ್ರಿಗಳು ನಿಮಗೂ ಬೇಕು ಅಂತಂದರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಿಮಗೆ ಸೈಕಲ್, ಎಸ್ ನೋಡ್ತಾ ಇರ್ಬೋದಲ್ಲ, ಇದು ಕೂಡ ನಿಮಗೆ ಸೈಕಲ್ ಚೈನ್ಗಳಲ್ಲೂ ಕೂಡ ರಾ ಮೆಟೀರಿಯಲು ಇದೆ ಮತ್ತು ಅಟ್ಯಾಚ್ ಆಗಿರೋ ಚೈನ್ಗಳು ಇದೆ. ತುಂಬ ಕಲೆಕ್ಷನ್ಸ್ ಬಂದಿದೆ. ಮಿನಿಮಮ್ ಒಂದು ಫಿಫ್ಟಿ ಪೀಸಸ್ ಇದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಬೈ ಮಾಡ್ತಾ ಇರೋ ಅಂತಹ ಈ ಒಂದು ಅವಲಕ್ಕಿ ಚೈನ್ಗಳು ಇನ್ನೂ ಯಾರೆಲ್ಲ ಬೇ ತೊಗೊಂಡಿಲ್ಲ, ದಯವಿಟ್ಟು ತೊಗೊಳ್ಳಿ ಅಂತ ಹೇಳಿ ಹೇಳ್ಕೊಳ್ತೀನಿ. ಸೊ ನೋಡ್ತಾ ಇರ್ಬೋದಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಸ್, ನೀವೇನು ನೋಡ್ತಾ ಇದ್ದೀರಾ ನೋಡಿ, ನಾನು ವೇರ್ ಮಾಡಿದ್ದೀನಿ ತ್ರೀ ಲೇಯರಲ್ಲಿ. ಆಲ್ರೆಡಿ ಒಂದು ವೇರ್ ಮಾಡಿದ್ದೀನಿ ತ್ರೀ ಲೇಯರಲ್ಲಿ. ಈ ಮೋಕ್ಗಳು ಏನಿರುತ್ತೆ, ಈ ಮೋಕ್ಗಳೆಲ್ಲ ಡಿಫ್ ಡಿಫ್ರೆಂಟ್ ಆಗಿರುತ್ತೆ. ಯಾಕಂತಂದರೆ ನಿಮಗೆ ವಿಡಿಯೋದಲ್ಲಿ ಫುಲ್ ಕ್ಲಿಯರಾಗಿ ಕಾಣಿಸಲ್ಲ. ಸೊ ಹಾಗಾಗಿ ನಾನು ಫೋಟೋನ ಶೇರ್ ಮಾಡ್ತೀನಿ. ನಿಮ್ಗೆ ಬೇಕಂತಂದರೆ ಫೋಟೋದಲ್ಲಾದರೂ ನೋಡ್ಕೊಂಡು ತೊಗೊಳ್ಳಿ, ಇಲ್ಲ ಶಾಪಿಗಾರ ವಿಸಿಟ್ ಮಾಡಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. ಇಲ್ಲಾಂತಂದರೆ ಆನ್ಲೈನಲ್ಲಿ ಕಾರ್ಡ್ ತೊಗೋಬೋದು. ಆನ್ಲೈನಲ್ಲಿ ತೊಗೊಳೋದಾದ್ರೆ ನಿಮಗೆ ಆನ್ಲೈನ್ ಫೆಸಿಲಿಟಿ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಸೊ ನೀವು ಯಾವ್ದು ಬೇಕು ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.